ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಸೊ ಮಲ್ಲಿಗೆ ಹೂ ಕಟ್ಟುವುದು ನಿಮಗೆ ಗೊತ್ತೇ ಇದೆ, ನಾನು ಹೆಚ್ಚಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೇನೆ. ಮಲ್ಲಿಗೆ ಹೂವನ್ನು ಎರಡು ದಾರದಲ್ಲಿ ಕಟ್ತಾರೆ, ಅಂದರೆ ಒಂದು ಬಾಳೆ ಗಿಡದ ದಾರದಲ್ಲಿ, ಮತ್ತೊಂದು ನೂಲಿನ ದಾರದಲ್ಲಿ ಕಟ್ತಾರೆ. ಸೊ ನೂಲಿನ ದಾರದಲ್ಲಿ ನಮ್ಮಲ್ಲಿ ಕಟ್ಟುವುದಿಲ್ಲ ಉಡುಪಿ ಸ್ಟೈಲಲ್ಲಿ, ನಂಗೆ ಗೊತ್ತು ಸಹ ಇಲ್ಲ. ಅದು ಮಲ್ಲಿಗೆ ಹೂವನ್ನು ಉಂಟಲ್ಲ, ಬಾಳೆ ಗಿಡದ ದಾರದಲ್ಲಿ ನಾವು ಹೆಚ್ಚಾಗಿ ಕಟ್ಟುವಂಥದ್ದು ಇಲ್ಲಿ. ಸೊ ಅದನ್ನು ಹೇಗೆ ಮಾಡುದು ಅಂತ ನಾನು ನಿಮಗೆ ತಮ್ಮನೆಯಲ್ಲಿ ನೀವು ನೋಡೇ ಇರ್ತೀರಾ. ನಾನು ಅದರ ಬಗ್ಗೆ ಇವತ್ತು ಅಂದರೆ ನಂಗೆ ಯೂಟ್ಯೂಬಲ್ಲಿ ಮತ್ತೆ ಹೆಚ್ಚಾಗಿ ಅದೇ ಕ್ವಶನ್ಸ್ ಒಬ್ರು ಕೇಳಿದರು ಸಬ್ಸ್ಕ್ರೈಬರ್ ನಾನು. ಸೊ ಅದಕ್ಕೆ ತೋರಿಸುವ ಹೇಗೆ ಮಡಚಿ ಹೇಗೆ ಮಾಡಿ ಅದನ್ನು ಕಟ್ಟಿಡುದು ಅಂತ. ಅಂದರೆ ಈಗ ಹೂ ಕೂಡ ಬೇಸಿಗೆಗಾಲ ನಿಮಗೆ ಗೊತ್ತೇ ಇದೆ, ಈ ಟೈಮಲ್ಲಿ ಮಲ್ಲಿಗೆ ರಾಶಿ ಆಗ್ತದೆ ಕೆಲವರಿಗೆ. ನಾವು ಹಗ್ಗ ಮೊದಲೇ ಮಾಡಿ ಇಟ್ಟರೆ ಉಂಟಲ್ಲ, ನಮಗೆ ಈಸಿ ಆಗ್ತದೆ ಕಟ್ಟಲಿಕ್ಕೆ, ಬೇಗ ಕಟ್ಟಿ ಆಗ್ತದೆ, ಟೈಮ್ಗೆ ಕೊಡಲಿಕ್ಕೆ ಆಗ್ತದೆ. ಬಸ್ಸಿಗೆ ಕೊಡುವವರಿಗೆ ಬಸ್ಗೆ ಟೈಮ್ಗೆ, ಮತ್ತು ನಾವು ಕಟ್ಟಿ ಕೊಡುವವರಿಗೆ ಟೈಮ್ ಉಂಟು. ಸೊ ಹಾಗಾಗಿ ಅದನ್ನು ಹೇಗೆ ತೆಗೆದು ಯಾವ ಬಾಳೆ ಗಿಡ ಒಳ್ಳೆಯದು ಹೂವು ದಾರ ಮಾಡಲಿಕ್ಕೆ, ಸೊ ನಾವು ಎಷ್ಟು ಮಾಡಿಟ್ಟಿದ್ದೇವೆ, ಸೊ ಹೇಗೆ ಮಾಡಿ ಅದನ್ನು ಮಡಚಿಡುವುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ತುಂಬ ಲೇಟ್ ಮಾಡೋದು ಬೇಡ, let's start vlog. ಇದು ಅಮ್ಮ ನೋಡಿ ಕಟ್ಟಿದ್ದು ಬೊಂಡಲೆ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ, ದಪ್ಪ ಬರ್ತದೆ, ಮತ್ತು ಹೂ ಕೂಡ ನೀಟಾಗಿ ನಿಲ್ತದೆ, ಕರೆಕ್ಟ್ ದಪ್ಪ, ಯಾವುದು ಒಂದು ಹೂ ಕೂಡ ಬೀಳುವುದಿಲ್ಲ ಅಷ್ಟು. ಅಮ್ಮ ಅವರು ಒಳ್ಳೆ ಕಟ್ತಾರೆ ಅಮ್ಮ, ನನ್ನದು ಅಷ್ಟು ಒಳ್ಳೆದಾಗಲಿಲ್ಲ, ನಾನು ಮೇಲೆ ಹಗ್ಗದಲ್ಲಿ ಕಟ್ಟಿದ್ದಲ್ಲ. ಫೈನಲಿ ಹೂವೆಲ್ಲ ಕಟ್ಟಿ ಆದ್ಮೇಲೆ ನಾನು ಬಂದಿದ್ದೇನೆ ಇಲ್ಲಿಗೆ. ನಿಮಗೆ ಹಗ್ಗ ಯಾವುದು ಯಾವ ಬಾಳೆ ಗಿಡದ್ದು ಒಳ್ಳೇದಂತ ತೋರಿಸ್ತೇನೆ. ಇದು ನೋಡಿ, ನಮ್ಮ ಬಿಲ್ಲಿ ಕೂಡ ಬಂದಾನೆ ಒಟ್ಟಿಗೆ, ಇವನನ್ನು ತೋರಿಸ್ಲಿಕ್ಕೆ ಅಲ್ಲ ಬಂದದ್ದು. ಸೊ ಇದು ನಮ್ಮದು ಹೂ ಬಾರೆ, ಅಂದರೆ ಫುಟ್ ಬಾರೆ, ಇದ್ರದ್ದು ಹಗ್ಗ ಬಾರಿ ಒಳ್ಳೇದು ಬರ್ತದೆ ಕ್ಲೀನ್. ನಾನು ಮಾಡಿ ತೋರಿಸ್ತೇನೆ ನಿಮಗೆ, ಒಳಗಡೆ ಇಟ್ಟಿದ್ದಾರೆ. ಇದು ಹೇಗೆ ಮಾಡುದು ಅಂದರೆ, ನಾನು ಕಡ್ದದಿಲ್ಲ, ನಮ್ಮ ಮೈಸೂರಿದಷ್ಟು ಒಳ್ಳೆ ಬರುವುದಿಲ್ಲ. ಇದೊಂದು ಮೊನ್ನೆ ಕಟ್ ಹಾಳಾದದಿತ್ತು, ಇದರಲ್ಲಿ ತೆಗಿಲಿಕ್ಕೆ ಆಗ್ತದೆ, ಅಂದರೆ ಒಂದೊಂದು ಸಿಪ್ಪೆ ತೆಗಿಲಿಕ್ಕೆ ಬರ್ತದಲ್ಲ ಹೀಗೆ ನೋಡಿ, ಅದು ಹಾಗೆ ತೆಗಿಲಿಕ್ಕೆ ಆಗ್ತದೆ, ಒಂದೊಂದೇ ಎಲೆ ಎಲೆ ಥರ ತೆಗಿಲಿಕ್ಕೆ ಆಗ್ತದೆ ನೋಡಿ ಹೀಗೆ. ಹಾಗೆ ತೆಗೆದು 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 ಒಣಗಿಸ್ಬೇಕು, ಅದು ಮಿಡ್ಲಿದ್ದು ಬರುವ ತನಕ, ಸಪೂರದ್ದು ಸಿಗುವ ತನಕ ತೆಗಿತಾ ಹೋಗಬೇಕು ನೋಡಿ. ಇದೆಲ್ಲ ಎಳೆ ತೆಗೆದಾದ್ಮೇಲೆ ಅದನ್ನು ಕಬ್ಬೆಯಾಗಿ ಒಣಗಿಸಬೇಕು, ಮೇಲ್ಮುಖವಾಗಿ ಅಲ್ಲ. ಅದರದ್ದು ಇದು ಮೇಲಿದ್ದು ಪದರ ಉಂಟಲ್ಲ, ಇದು ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಇದು ತುಂಬ ಸಮಯ ಆಯಿತು. ಇದು ಹೀಗೆ ತೆಗೆಯುವುದು, ಇದು ಒಳ್ಳೆಯದು ನೋಡಿ. ಹೀಗೆ ಓಪನ್ ಇಡಬಾರ್ದು, ಹೀಗೆ ಕಬ್ಬೆ ಪಾದೆಯಲ್ಲಿ ಒಣಗಿಸುವುದಾದ್ರೆ ಹೀಗೆ ಕಬ್ಬೆ ಒಣಗಿಸಬೇಕು, ಒಳ್ಳೆ ಒಣಗ್ತದೆ. ಬಿಸಿಲು ಮೇಲೆಗೆ ಬೀಳಬೇಕು ಹೀಗೆ. ಇದು ನಾವು ಮಾಡಿಟ್ಟಂಥ ಹಗ್ಗ ಫುಟ್ ಬಾರಿದು ಎಷ್ಟು ವೈಟಾಗಿ ನೋಡಿ, ಇದು ಒಳ್ಳೆ ಹಗ್ಗ. ಕೆಲವು ಹಾಳು ಹಗ್ಗ ಉಂಟು, ಅದು ಹೊರಗಡೆ ಹಾಕಿ ಬಿಸಾಕಿದ್ದೇನೆ ನಾನು, ತುಂಬ ಒಣಗಿ ಹೋದದ್ದು. ಇದು ನೋಡಿ ಒಳ್ಳೆ ಹಗ್ಗ, ಇದು ನಾವು ಹೆಚ್ಚಾಗಿ ಮಾರ್ತೇವೆ. ನಮ್ಮದು ಮಾವ ಇದರಲ್ಲಿ ಇದ್ದಾರೆ, ಅಂದರೆ ಹೂ ಕಟ್ಟಲಿದ್ದಾರಲ್ಲ, ಅವರ ಹತ್ರ ಯಾರ ಹತ್ರ ಕೇಳ್ತಾರಲ್ಲ ಯಾರಾದರೂ, ಸೊ ಅವರಿಗೆ ನಾವು ಕೊಡ್ತಿರ್ತೇವೆ ಹೆಚ್ಚಾಗಿ. ಅದು ಅಪ್ಪ ಮಾಡಿಡುದು, ನಾನಲ್ಲ. ಅವರು ಬಾಳೆ ಎಲ್ಲ ಕಡ್ದು ಪಾಪ ಅವರೇ ಒಣಗಿಸಿ ಎಲ್ಲ ಮಾಡಿರ್ತಾರೆ ಹಗ್ಗ. ಇದು ನೋಡಿ ಒಳ್ಳೆದುಂಟು, ಇದು ಫುಟ್ ಬಾರಿದು, ಇದು ಒಳ್ಳೆ ಬರ್ತದೆ ನಿಮಗೆ, ಒಂದು ಚೂರು ಸಹ ಹಾಳಾಗುದಿಲ್ಲ ಇದು ಹಗ್ಗ. ಇದರದ್ದು ಈ ಬಾಳೆ ಗಿಡದ್ದುಂಟಲ್ಲ ಹಗ್ಗ ಸ್ವಲ್ಪ ಸಹ ಹಾಳಾಗುದಿಲ್ಲ, ಫುಲ್ ಯೂಸ್ ಆಗ್ತದೆ ಅಷ್ಟು. ತುಂಬ ಹದವಾಗಿ ಒಣಗಿಸಿ ಇಟ್ಟಿದ್ದಾರೆ ಅವರು ನೋಡಿ. ಅವನು ತೆಗೆದು ನಾನು ನಿಮಗೆ ತೋರಿಸ್ತೇನೆ ಹೇಗೆ ಉಂಡೆ ಮಾಡುದು ಅಂತ. ನಾಳೆ ನಮಗೆ ಸಹ ಕಟ್ಟಲಿಕ್ಕೆ ಆಗ್ತದೆ ಹೂ. ಸೊ ಸ್ಟಾರ್ಟ್ ಮಾಡುವ.
ಇದು ನೋಡಿ ಬ್ಲ್ಯಾಕ್ ಆಗಿದೆ, ಮೈಸೂರಿದ್ದು. ಮತ್ತು ಸರಿಯಾಗಿ ಒಣಗಿಸಲಿಲ್ಲ, ಸ್ವಲ್ಪ ಹಸಿ ಹಸಿತ್ತು, ಹಾಗಾಗಿ ಅದು ಬ್ಲ್ಯಾಕ್ ಆಗಿದೆ. ಅದನ್ನು ಕಟ್ಟಲಿಕ್ಕೆ ಆಗುದಿಲ್ಲ, ಅದಕ್ಕೆ ಹೊರಗೆ ಬಿಸಾಕಿ ಹಾಕಿದ್ದಾರೆ. ಇದು ತುಂಬ ಹಸಿ ಸಹ ಇಡಬಾರ್ದು ಒಣಗಿಸುವಾಗ, ತುಂಬ ಒಣಗಿಸಿ ಸಹ ಇಡಬಾರ್ದು, ಗಟ್ಟಿ ಕಟ್ಟಾಗ್ತದೆ ಕೆಲವು ಹಗ್ಗ ತುಂಬ ಒಣಗಿಸಿದರೆ. Then ಹಸಿ ಇಟ್ಟರೆ ಹೀಗೆ ಬ್ಲ್ಯಾಕ್ ಆಗ್ತದೆ, ತುಂಬ ನೀರು ಉಳಿದು. ಅದಕ್ಕೆ ಪಾದೆಯಲ್ಲಿ ನಾವು ಒಂದು 2 ದಿನದ ಮಟ್ಟಿಗೆ ಒಣಗಿಸಬೇಕು ಅಷ್ಟೇ. ಓಕೆ, ಮತ್ತೆ ತೆಗೆದಿಡಬೇಕು, ತುಂಬ ದಿನ ಒಣಗಿಸಲಿಕ್ಕೆ ಇಡಬಾರ್ದು, ಪಾದೆ ಬಿಸಿಯಲ್ಲ, ನಾವು ಪಾದೆಯಲ್ಲಿ ಹಾಕಿಡುದು ಹಾಗಾಗಿ. ಸೊ ಫಸ್ಟ್ ಹಗ್ಗವನ್ನು ನೀರು ಫುಲ್ ಹಗ್ಗವನ್ನು ನೀರಲ್ಲಿ ಮುಳುಗಿಸಿ ತೆಗೆಯುವ. ಮತ್ತೆ ಮಾಡುವಾಗ ಸಹ ನೀರು ಇಟ್ಕೊಳ್ಬೇಕು ಸೈಡಲ್ಲಿ. ಆ್ಯಕ್ಚುಲಿ ಹೀಗೆ ಸ್ವಲ್ಪ ರೌಂಡ್ ಮಾಡಿಟ್ಟರೆ ಒಳ್ಳೆಯದು, ಕಟ್ಟಾಗಬಾರ್ದು ಅಂತ ಹಗ್ಗ. ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ 1 ಮಿನಿಟ್ಸ್ ನೀರಲ್ಲಿ ಹಾಕಿಡುವ, ಆಗ ನಿಮಗೆ ಹಗ್ಗ ಒಳ್ಳೆ. ಇದು ಫೋಟೋ ಬಾರದಲ್ಲ, ನಾನು ತೋರಿಸಿ, ನಮ್ಮ ಹತ್ರ ಅದೇ ಇರುದು ಹೆಚ್ಚಾಗಿ. ಎಷ್ಟು ಒಳ್ಳೇದು ಬರ್ತದೆ, ಎಲ್ಲ ಹಗ್ಗ ಬರ್ತದೆ. ಅದು ಒಳ್ಳೆ ಹಗ್ಗ, ಅದಕ್ಕೆ ನಾವು ಒಳಗಿಟ್ಟದ್ದು. ಇದು ಹಾಳಾದ ಹಗ್ಗ ನಾನು ಹೊರಗೆ ಹಾಕಿದ್ದೇವೆ. ಫೈನಲಿ ನೀರಲ್ಲಿ ಮುಳುಗಿಸಿ ತಕೊಂಡು ಬಂದೇನೆ. ಇನ್ನು ಮಾಡುವ, ಸ್ಟಾರ್ಟ್ ಮಾಡುವ. ಫಸ್ಟ್ ಸೈಡಿಂದ ಇದು ಹಾಳಾಗುವುದಿಲ್ಲ, ನಾನು ನಿಮಗೆ ಒಂದು ಉಂಡೆ ಬರುವಷ್ಟು ನಾನು ಮಾಡ್ತೇನೆ. ಸೊ ಹಗ್ಗ ಎಳೆಯುವಾಗ ಸಹ ನೋಡಿ, ಎರಡು ಬೆರಳನ್ನು ನಾವು ಬ್ಯಾಲೆನ್ಸ್ ಇಟ್ಕೊಂಡು ಎಳಿಬೇಕು. ನಾನು ಆಗ ಸಹ ಹೇಳಿದೆ ಮೊದಲಿಗೆ ಸಹ ನೋಡಿ, ಹೀಗೆ ಒಂದು ಹಗ್ಗವನ್ನು ಹಿಡ್ಕೊಂಡ್ರೆ ಮತ್ತೊಂದು ಹಗ್ಗ ಬೆರಳಲ್ಲಿ ಎಳಿತಾ ಹೋಗಬೇಕು. ಇಲ್ಲಾಂದರೆ ನೀವು ಒಟ್ಟು ಹೀಗೆ ಎಳೆದ್ರೆ ಉಂಟಲ್ಲ, ಒಂದು ಕಡೆಯಲ್ಲಿ ದಪ್ಪ ಒಂದು ಕಡೆಯಲ್ಲಿ ಸಪುರ, ಹಾಗೆ ಖಂಡಿತವಾಗ್ಲೂ ಬರ್ತದೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಹಾಗೆ ಎಳೆದ್ರೆ ಹಗ್ಗ ಕೂಡ ಸರಿಯಾಗಿ ಬರುವುದಿಲ್ಲ. ಮತ್ತು ನೀರು ನಾವು ಹಾಕ್ತಾ ಇರಬೇಕು ಹಗ್ಗಕ್ಕೆ ಮಾಡ್ತಾ ಇರುವಾಗ. ನೋಡಿ, ನಾನು ಅಲ್ಲಿ ಒಂದು ನೀರು ಹಿಡ್ಕೊಂಡಿದ್ದೇನೆ ಇದರಲ್ಲಿ ಕೊಂಡಿಯಲ್ಲಿ. ಸೊ ಹಾಕ್ತಾ ಇದ್ದರೆ ನಮಗೆ ಸ್ವಲ್ಪ ಈಸಿ ಆಗ್ತದೆ. ಇಷ್ಟು ದಪ್ಪ ಬೇಕು ಹಗ್ಗ ಮಲ್ಲಿಗೆ ಕಟ್ಟಲಿಕ್ಕೆ. ತುಂಬ ಸಪೂರ ಸಹ ಮಾಡಬಾರ್ದು, ತುಂಬ ತೋರ ಸಹ ಮಾಡಬಾರ್ದು. ನಿಮಗೆ ಬೇಕಾಗುವಷ್ಟು ಒಂದು ಚೂರು ಮೀಡಿಯಮ್ ಸೈಜಲ್ಲಿ ನಾವು ಹಗ್ಗ ಮಾಡಿದರೆ ಆಯಿತು. ಸ್ವಲ್ಪ ಬ್ಯಾಲೆನ್ಸ್ ಆಗಿ ತೆಗೆಯುವಾಗ ಎಳೆಯುವಾಗೆಲ್ಲ ನಮಗೆ ಕರೆಕ್ಟಾಗಿ ನಾವು ಬ್ಯಾಲೆನ್ಸ್ ಆಚೆ ಈಚೆ ಬಿದ್ದಿದ್ರೆ ಕರೆಕ್ಟ್ ಹಗ್ಗವನ್ನು ಹಿಡ್ಕೊಂಡೇ ಎಳಿಬೇಕು, ಸರ್ತ ಮಾಡಿ ಹಗ್ಗವನ್ನು. ಸೊ ನೋಡಿ, ದಪ್ಪ ಆಗಿದ್ದು ಅದು ಸ್ವಲ್ಪ ದಪ್ಪ ಇದ್ದರೆ, ಒಂದು ಕಡೆಯಲ್ಲಿ ದಪ್ಪ ಇದ್ದರೆ ಒಂದು ಕಡೆಯಲ್ಲಿ ಸಪುರ ಇದ್ದರೆ ಹೀಗೆ ಎರಡು ತೆಗೆದು ಆಚೆ ಸೈಡಿದ್ದನ್ನು ಮತ್ತು ಈಚೆ ಸೈಡು ಒಂದು ಹಗ್ಗದ ಒಂದು ಸೈಡನ್ನು ಈಚೆ ಸೈಡ್ ಹಾಕಿದರೆ ಆಯಿತು. ಒಂದು ಕಡೆ ದಪ್ಪ ಇರ್ತದಲ್ಲ, ಅದಕ್ಕೋಸ್ಕರ. ಇದನ್ನು ಎರಡು ಹಗ್ಗವನ್ನು ಜಾಯಿಂಟ್ ಮಾಡುವುದು ನೋಡಿ, ಅದು ಸಣ್ಣದಾಗಿ ಗಂಟು ಹಾಕಲಿಕ್ಕೆ ಆಗ್ತದೆ, ಈಸಿ ವೇ. ಹೀಗೆ ಎರಡು ಗುಣಿಸು ರೀತಿಯಲ್ಲಿ ಹಿಡ್ಕೊಂಡು ಒಂದು ನಾವು ಹೂ ಹೇಗೆ ಕಟ್ತೇವೆ ಹಾಗೆ ಹಿಡ್ಕೊಂಡು ಒಂದು ಹಾಫ್ ಸುತ್ತರಬೇಕು. ಮತ್ತು ಅದು ಆಚೆ ಹಗ್ಗವನ್ನು ಉರುಂಟು ತಗೊಂಡು ಬಂದು ಹೂ ಕಟ್ಟಿದ ಹಾಗೆ ಉರುಳು ಹಾಕಿ ಆ ಮೇಲೆ ಹಗ್ಗದ ಒಳಗೆ ಹಾಕಿದರೆ ಆಯ್ತು ನೋಡಿ. ಹೀಗೆ ಸ್ವಲ್ಪ ಸಣ್ಣದು ಕುಚ್ಚಿ ಇಟ್ಕೊಂಡ್ರೂ ಆಗ್ತದೆ, ನಾನು ಸ್ವಲ್ಪ ದೊಡ್ಡದಾಯಿತು. ಸಣ್ಣದಾಗಿ ಇಟ್ಕೊಂಡ್ರೆ ನಿಮಗೆ ಹೂ ಕಟ್ಟುವಾಗ ಕಾಣುವುದಿಲ್ಲ ಅದು ಹಗ್ಗ, ಅಷ್ಟು ಕ್ಲೀನಾಗಿ ಬರ್ತದೆ ಗಂಟು. ಕಟ್ಟಲಿಕ್ಕೆ ಕೂಡ ಈ ಗಂಟಿಂದ ಈಸಿ ಆಗ್ತದೆ.
ಹಗ್ಗವನ್ನು ಹೀಗೆ ಉರುಂಟು ಮಾಡಿ ಹಾಕ್ತಾ ಹೋಗಬೇಕು. ನಿಮಗೆ ಯಾಕೆ ಹಾಕ್ತೇನೆ ಅಂತ ನಿಮಗೆ ಮತ್ತೆ ನಾನು ಹೇಳ್ತೇನೆ ಯಾಕೆ ಹೀಗೆ ಉರುಂಟಾಗಿ ಹಾಕಬೇಕು, ಒಟ್ಟಾರೆ ಹಾಕಬಾರ್ದು. ಹೀಗೆ ನೋಡಿ ರೌಂಡ್ ಮಾಡಿ ಇಡ್ತಾ ಹೋಗಬೇಕು, ಒಂದರ ಮೇಲೆ ಒಂದು ರೌಂಡ್ ಮಾಡಿ ಇಡ್ತಾ ಹೋದರೆ ಕ್ಲೀನ್ ಹೀಗೆ ನಿಲ್ತದೆ. ನಿಮಗೆ ಅದು ಎಂತಕ್ಕೆ ಹಾಕ್ತೇನೆ ಅಂತ ಉಂಡೆ ಮಾಡುವಾಗ ಗೊತ್ತಾಗ್ತದೆ. ಸೊ ಹೀಗೆ ನೀಟಾಗಿಟ್ಟರೆ ನಿಮಗೆ ಪ್ರಾಬ್ಲಮ್ ಬರುವುದಿಲ್ಲ ಉಂಡೆ ಮಾಡುವಾಗ. ಇದು ಬೊಂಡು ಹಗ್ಗವನ್ನು ಕೂಡ ನೋಡಿ ಹೀಗೆ ಸಪ್ರೇಟ್ ಮಾಡಿ ಅದನ್ನು ಕೂಡ ನಾವು ಯೂಸ್ ಮಾಡ್ತೇವೆ. ಅದನ್ನು ನಾವು ದಪ್ಪ ಇಟ್ಟರೆ ಆಯಿತು, ಎರಡೇ ಮಾಡಿದರೆ ಆಯಿತು. ಇದರಲ್ಲಿ ನೋಡಿ ಎರಡು, ಅದು ನೀರು ಹಾಕಿದಾಗ ಸಪೂರ ಆಗ್ತದೆ, ಅದಕ್ಕೋಸ್ಕರ ಅದನ್ನು ದಪ್ಪ ಇಡಬೇಕು. ಸ್ವಲ್ಪ ನಾರ್ಮಲ್ ನಾವು ಅದು ಮೇಲಿದ್ದು ಹಗ್ಗ ಮಾಡ್ತಾರೆ ಅಷ್ಟು ಸಪೂರ ಇಡಬಾರ್ದು, ಸ್ವಲ್ಪ ದಪ್ಪ ಇಡಬೇಕು. ನೋಡಿ ಇಷ್ಟು ದಪ್ಪ ಇಟ್ಟರೆ ಸಾಕು. ಎರಡೇ ಮಾಡಿದೆ ನಾನು ಅದರಲ್ಲಿ. ಒಂದು ಬೊಂಡು ಹಗ್ಗ ಇರುವ ಹಾಗೆ ಇಡಬೇಕು ನೀವು. ಅದು ನೀರು ಹಾಕಿದಾಗ ನಾಳೆ ಉಂಟಲ್ಲ ಸಪೂರ ಆಗ್ತದೆ, ಆಗ ಸರಿ ಆಗ್ತದೆ ನಮಗೆ ಹೂಗೆ ಸೈಜ್ ಕರೆಕ್ಟ್ ಆಗ್ತದೆ ಹಗ್ಗ. ನೋಡಿ ಇಷ್ಟು ಮಾಡಿ ಇಟ್ಟಿದ್ದೇನೆ, ಇದನ್ನು ಇನ್ನು ಉಂಡೆ ಮಾಡುವ. ಯಾಕೆ ಹಾಗೆ ಉರುಂಟು ಮಾಡಿ ಹಗ್ಗ ಹಾಕ್ತಿದ್ದೆ ಅಂದರೆ ಮಾಡ್ತಾ ಮಾಡ್ತಾ ಅಂತ ಅಂದರೆ ಅದು ಮತ್ತೆ ತೆಗೆಯುವಾಗ ಉಂಟಲ್ಲ ಲವೇಲಾಗಿ ಬರಬೇಕು, ಇಲ್ಲದ್ರೆ ಉಂಟಲ್ಲ ಒಂದು ವೇಳೆ ಗಂಟು ಒಳಗೆ ಸಿಕ್ಕಿಸಿ ಅಥವಾ ನಾವು ಬಜಿ ಬಿಜಿ ಮಾಡಿ ಇಟ್ಟಿದ್ರೆ ನಮಗೆ ಅದು ಉಂಡೆ ಮಾಡಲಿಕ್ಕೆ ಆಡುವಾಗ ಒಂದಕ್ಕೆ ಒಂದು ಸಿಕ್ಕಿಕೊಂಡು ಉಂಟಲ್ಲ ನಿಮಗೆ ಕಷ್ಟ ಆಗ್ತದೆ. ಅಷ್ಟು ಮಾಡಿ ನೀವು ವೇಸ್ಟ್, ಅಷ್ಟು ಈಸಿ ಸಹ ಅಲ್ಲ ನೀವು ನೋಡಿದಷ್ಟು. ಅದನ್ನು ಹಾಗೆ ಉರುಂಟು ಮಾಡಿಯೇ ಇಡಬೇಕಿಲ್ಲ. ನೋಡಿ ನಾನೀಗ ಮಾಡ್ತೇನೆ, ನಾನು ಲವೇಲ್ ಮಾಡಿ ಇಟ್ಟಿದ್ದೇನಲ್ಲ, ಈಗ ಉಂಡೆ ಮಾಡುವ. Let's go. ಹೀಗೆ ಉಂಟಲ್ಲ, ಇದು ಫಸ್ಟ್ ಕುಚ್ಚಿ ನಾವು ಲಾಸ್ಟ್ ಇದು ಹಾಕಿದ್ದು ಹಗ್ಗದ್ದು. ಇಷ್ಟು ಸಾಕು ಅಂತ ಸಣ್ಣದುಂಡೆ ಆಗ್ಬೋದು ಗೊತ್ತಿಲ್ಲ. ಮತ್ತು ಕೈಯನ್ನು ಹೀಗೆ ಒಂದು ಹಗ್ಗದ ತುದಿಯನ್ನು ಇಲ್ಲಿ ಹಿಡ್ಕೊಂಡು ಸ್ವಲ್ಪ ಕೈಯನ್ನು ಅಗಲಿಸಿ ನಿಮಗೆ ಎಷ್ಟು ಉದ್ದ ಬೇಕು ಅಷ್ಟಿಗೆ ಫಸ್ಟಿಗೆ ನಾವು ಉಂಡೆ ಮಾಡಿಕೊಳ್ಳುವ ಅದನ್ನು. ಓಕೆ, ಇಷ್ಟು ಸಾಕು ಸಣ್ಣದು ಉಂಡೆ. ತುಂಬ ದೊಡ್ಡದಾದರೆ ಮತ್ತೆ ನಿಮಗೆ ಸುತ್ತಲಿಕ್ಕೆ ಕಷ್ಟ ಆಗ್ತದೆ. ಸರಿಯಾಗಿ ದಪ್ಪ ಆಗುವ ತನಕ ಒಂದು ನಮಗೆ ಕೈಗೆ ಅದನ್ನು ಸುತ್ತಿ ಸುತ್ತಿ ದಪ್ಪ ಆಗುವ ತನಕ ಅಷ್ಟು ಹೀಗೆ ಮಾಡಬೇಕು ನೋಡಿ. ನಮಗದು ಹಿಡ್ಕೊಳ್ಳಿಕ್ಕೆ ಆಗಬೇಕು, ಅಲ್ಲಿ ಅಷ್ಟು ದಪ್ಪ ಆಗುವ ತನಕ ನಾವು ಹಗ್ಗವನ್ನು ಸುತ್ತ ಹಾಕ್ತಾ ಇರಬೇಕು. ನೋಡಿ ಎಷ್ಟು ಒಳ್ಳೆಯದಾಗಿ ಬರ್ತದೆ. ಈಗ ನಾನು ಉರುಂಟು ಮಾಡಿ ಹಾಕಿದ್ದೇನಲ್ಲ, ಅಲ್ಲಿ ನೋಡಿ ಒಂದು ಗಂಟು ಕೂಡ ಸಿಕ್ಕಿ ಬೀಳುವುದಿಲ್ಲ. ನಾನು ಹಾಗೆ ಹಾಕಿದ್ದಕ್ಕೆ ಹಾಗೆ ಒಳ್ಳೆ ಬರ್ತದೆ, ಇಲ್ಲದೆ ಬರುವುದಿಲ್ಲ. ನೋಡಿ ಇಷ್ಟು ಸಾಕು. ನೋಡಿ ಈಗ ಹಿಡಿಲಿಕ್ಕೆ ಆಗ್ತದೆ ನಮಗೆ ಇಷ್ಟು. ಮತ್ತು ಹೀಗೆ ಎರಡನ್ನು ಜಾಯಿಂಟ್ ಮಾಡಿದರೆ ಆಯಿತು. ನಾವು ಕೈಗೆ ಸ್ವಲ್ಪ ನೀರು ಹಾಕೊಂಡಿದ್ರೆ ಪಸೆ ಒಳ್ಳೆಯದಾಗ್ತದೆ. ಹೀಗೆ ಮುದ್ದೆ ಮಾಡಬೇಕು ಹೀಗೆ. ಓಕೆ, ಮತ್ತು ಅದು ಹಗ್ಗವನ್ನು ಹೀಗೆ ಅದಕ್ಕೆ ರೌಂಡ್ ಹಾಕಬೇಕು ಫಸ್ಟಿಗೆ.
ಅದು ನಿಲ್ಲಬೇಕಲ್ಲ, ಇಲ್ಲದ್ರೆ ಆಚೆ ಈಚೆ ಹೋದರೆ ಪುನಃ ಕಷ್ಟ ಆಗ್ತದೆ ನಿಮಗೆ. ಹೀಗೆ ಒಳ್ಳೆಯದಾಗಿ ಉರುಂಟಾಗಿ ಅದು ಸುತ್ತು ಹಾಕಬೇಕು, ಸುತ್ತು ಮಾಡಿ ಗಟ್ಟಿ ನಿಲ್ಲುವ ಹಾಗೆ. ನೀವು ಗಂಟು ಹಾಕುವಾಗ ಸಹ ಹಾಗೆ ಗಟ್ಟಿ ಹಾಕಿರಬೇಕು, ಇಲ್ಲದ್ರೆ ಅದು ಬಿಟ್ಟರೆ ಉಂಟಲ್ಲ ಈ ಟೈಮಲ್ಲಿ ತುಂಬ ಕಷ್ಟ ಆಗ್ತದೆ. ಇದು ಹಗ್ಗವನ್ನು ಉಂಟಲ್ಲ, ಇದರ ಮೇಲೆ ಹೀಗೆ then ಹೀಗೆ ಗುಣಿಸುವ ಆಕಾರದಲ್ಲಿ, ಅಂದರೆ 8 ಬರಿತೇವಲ್ಲ ಆ ರೀತಿಯಲ್ಲಿ ನಾವು ಮಾಡ್ತಾ ಬರಬೇಕು. ಹೀಗೆ ಒಂದು ಕೆಳಗೆ ಕೈಯನ್ನು ಬಿಟ್ಟರೆ 8 ಬರಿತೇವಲ್ಲ ಆ ರೀತಿ ಗುಣಿಸುವ ರೀತಿಯಲ್ಲಿ ನಾವು ಹಗ್ಗವನ್ನು ಅದರ ತುದಿಗೆ ಹೀಗೆ, ಅಲ್ಲಿ ಒಂದು ತುದಿಗೆ, ಕೆಳಗೆ ತುದಿಗೆ, ಮೇಲೆ ತುದಿಗೆ, ಕೆಳಗೆ ತುದಿಗೆ. ಉಂಡೆಯನ್ನು ನಾವು ಉಂಟಲ್ಲ ಕೈಯಲ್ಲಿ ಉರುಂಟು ಮಾಡ್ತಾ ಇರಬೇಕು. ಹೀಗೆ ಮೇಲೆ ಒಮ್ಮೆ ಅಲ್ಲಿ ಹಗ್ಗ ನೋಡಿ ಬರುದು, ಸ್ವಲ್ಪ ಸಹ ಗಂಟು ಬೀಳುವುದಿಲ್ಲ ಎಲ್ಲಿ ಸಹ. ನಾನು ಅಂದರೆ ಉರುಂಟು ಮಾಡಿ ಇಟ್ಟಿದ್ದೇನಲ್ಲ, ಒಂದು ವೇಳೆ ಕೆಳಗೆ ಒಂದು ವೇಳೆ ದಪ್ಪ ಆಯಿತು, ದಪ್ಪ ಮೇಲೆ ಕೆಳಗೆ ಏನು ನೋಡಿ ಮೇಲೆ ಈಗ ಸಪೂರ ಆಗ್ತಾ ಬಂತಲ್ಲ, ಕೆಳಗೆ ನೋಡಿ ನಾನು ಹೀಗೆ ಮಾಡಿ ಮಾಡಿ ದಪ್ಪ ಆಯ್ತಲ್ಲ ನೋಡಿ. ಹೀಗೆ ದಪ್ಪ ಆದರೆ ಅಲ್ಲಿ ಹಗ್ಗವನ್ನು ಹೀಗೆ ಉಲ್ಟು ಮಾಡುದು, ಪುನಃ ಪುನಃ ಇಲ್ಲಿ ಕೆಳಗೆ ಹೀಗೆ ಎಷ್ಟು ಒಂದೇ ಥರ ಬರ್ತದೆ ನೋಡಿ, ಒಂದು ಹಗ್ಗ ಸಹ ಆಚೆ ಈಚೆ ಹೋಗುದಿಲ್ಲ. ನಾವು ಡಬಲ್ ಹಗ್ಗ ಹಾಕಿರ್ತೇವಲ್ಲ ಅದು ಕೂಡ ಒಂದೇ ರೀತಿಯಲ್ಲಿ ತಗೊಂಡು ಬರಬೇಕು. ನೋಡಿ ಫೈನಲಿ ಆಯ್ತಲ್ಲ. ಸೊ ಆಗಾಗ ನಾವು ಹೀಗೆ ಉರುಂಟು ಮಾಡಿ ಅದರ ಮಿಡ್ಲಿಗೆ ಹೀಗೆ ಒಂದು ಕುಚ್ಚಿಗೆ ಸಿಕ್ಕಿಸಿ ತಗೊಂಡು ಇಟ್ಟರೆ ಆಯಿತು. ಹೀಗೆ ಒಳಗೆ ಗಂಟು ಹಾಕುವ ಅಗತ್ಯ ಇಲ್ಲ, ಹೀಗೆ ಎಳ್ದಿಟ್ಟರೆ ಆಯಿತು ಸುತ್ತ. ನೋಡಿ ಎಷ್ಟು ಕ್ಲಿಯರಾಗಿ ಒಳ್ಳೆಯದಾಗಿ ಬಂದಿದೆ. ಇದು ಕಟ್ಟುವಾಗ ಉಂಟು ಎಷ್ಟು ಈಸಿ ಬರ್ತದೆ ಗೊತ್ತುಂಟಾ, ಸ್ವಲ್ಪ ಸಹ ತಿಕ್ಕು ಕಟ್ಟುವುದಿಲ್ಲ ಎಲ್ಲಿ ಸಹ. ಈ ಹೂವಿನ ಟೈಮಲ್ಲಿ ಹೆಚ್ಚಿನವರಿಗೆ ಮೊದಲೇ ನೀವು ರಾತ್ರಿ ಹೊತ್ತು ಹೀಗೆ ಉಂಡೆ ಮಾಡಿಟ್ರೆ ಈಸಿ ಆಗ್ತದೆ. ನೋಡಿ ಎಷ್ಟು ಕ್ಯೂಟಾಗಿ ಬಂತು. ನಾವು ಟೈಟ್ ಹಿಡಿಯುವಾಗವೇ ಟೈಟಾಗಿ ಇಟ್ಟರೆ ಆಯಿತು. ಫೈನಲಿ ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ ನಾನು ಬಾಳೆ ಗಿಡದ್ದು ದಾರವನ್ನು ನಾವೇ ಮಾಡುವಂಥದ್ದು. ನಾನು ಅಪ್ಪ ಅಮ್ಮ ಎಲ್ಲ ಇದರಲ್ಲೇ ಮಾಡೋದು. ಹೂವೇ ಎಲ್ಲ ಜಾಸ್ತಿ ಆಗುವಾಗ ರಾತ್ರಿ ಮಾಡಿಡ್ತೇವೆ ನಾವು, ಇದು ಈಸಿ ಆಗ್ತದೆ. ಸೊ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ ಬಾಳೆ ಗಿಡದ್ದು ದಾರವನ್ನು ಹೇಗೆ ಮಾಡೋದು ಅಂತ. ಸೊ ಎಸ್ ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಇದ್ದರೆ ಡೌಟ್ಸ್ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೀಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರುವ ಬೆಲ್ ಬಟನ್ ಒತ್ತಿ, ಸೊ ಸಬ್ಸ್ಕ್ರೈಬ್ ಆಗ್ತೀರಿ.
I never really know what's going on.
so S, ಅಲ್ಲಿ ತನಕ take care, bye bye.
Look at me sometimes like all you want to do is run. Hear me out, hear me out. It's all the things you Never show. There are the things I want to know. Secrets start in your heart so slow. But if you don't.